ಓಂ ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಶ್ರೀ ದೇವಿ ಮಹಾತ್ಮೆ ಪೀಠಿಕಾಧ್ಯಾಯ 18ನೇ ಪದ್ಯ. ಆವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತವ ನಿದನು ನಿತ್ಯದ ಲೋದಿಕೊಂಡಿರಲು ಈ ಬಳೆ ಬೇಡಿದ್ದ ಬಯಕೆಗಳಾವ ಪ್ರಯೋಗಗಳಾದರೂ ತಾವು ಶೀಘ್ರದ ಲಹವು ದೃಢ ಸಾಧಕದಿ ಪಠಿಸುವುದು. ಸಾಮಾನ್ಯ ಅರ್ಥ ಏನು ಅಂದರೆ, ಯಾವೊಂದು ಮಂತ್ರವನ್ನಾಗಲಿ ನ್ಯಾಸಪೂರ್ವಕವಾಗಿ ನಾವು ದೇವಿ ಚರಿತೆಯನ್ನು ಪ್ರತಿ ದಿವಸ ಓದಿದರೆ ಬೇಡಿದ್ದ ಎಲ್ಲ ಬಯಕೆಗಳು ಕೂಡ ಆ ಜಗನ್ಮಾತೆ ನೆರವೇರಿಸ್ತಕ್ಕಂಥವಳಾಗ್ತಾರೆ ಅಂಥೇಳಿ ಇಲ್ಲಿ ಹೇಳ್ತಕ್ಕಂಥವು. ಅವು ಶೀಘ್ರವಾಗಿ ಫಲ ಕೊಡ್ತವೆ ಅಂಥೇಳಿ ದೃಢವಾಗಿ ನಂಬಬೇಕು ಅಂಥೇಳಿ, ದೃಢವಾಗಿ ಸಾಧಿಸಬೇಕು ಅಂಥೇಳಿ ಇಲ್ಲಿ ಹೇಳ್ತಕ್ಕಂಥವರಾಗಿದ್ದಾರೆ. ಇದು ಸಾಮಾನ್ಯ. ವಿಶೇಷ ಏನು? ನ್ಯಾಸ ಅಂದರೆ ಏನು? ನ್ಯಾಸ ಹೇಗೆ ಮಾಡಬೇಕು? ಆವ ಶಕ್ತಿಯ ಮಂತ್ರವಾಗಲಿ, ಅಂದರೆ ಇದೇ ಮಂತ್ರ ಅಂತ ಹೇಳಿಲ್ಲ ಅಲ್ಲಿ, ಯಾವ ಮಂತ್ರವನ್ನಾಗಲಿ ನ್ಯಾಸವನ್ನು ತಾವು ನ್ಯಾಸವ ಮಾಡಬೇಕು. ನ್ಯಾಸ ಅಂದರೆ ಏನು? ನ್ಯಾಸ ಅಂದರೆ ನಾವು ಆವಾಹನೆ ಮಾಡಿಕೊಳ್ಳುವುದು, ಅಂದರೆ ಕೂರಿಸುವುದು ಅಂತ. ನ್ಯಾಸ ಅಂದರೆ ಕೂರಿಸುವುದು. ಏನನ್ನು ಕೂರಿಸುವುದು? ದೇವತೆಯನ್ನು ಕೂರಿಸುವುದು. ಎಲ್ಲಿ ಕುಂದಿರಿಸೋದು? ನಾವು ಮಾಮೂಲ ಪಟದ ಮುಂದೆ ಎಲ್ಲ ಕುಂದಿರಿಸ್ತೀವಲ್ಲ, ಅದಲ್ಲ. ಅದು ಕುಂದಿರಿಸೋದು ಸರಿ ಇದೆ. ಇನ್ನು ಎಲ್ಲಿ ನಮ್ಮ ದೇಹದಲ್ಲಿ ಕುಂದಿರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಹೇಗೆ ನ್ಯಾಸ ಮಾಡಬೇಕು ಅಂತ ಅಂತಾರೆ. ಅದಕ್ಕೆ ಅಂಗನ್ಯಾಸ, ಕರನ್ಯಾಸ ಅಂತ ನೀವು ಸಾಮಾನ್ಯವಾಗಿ ಕೇಳಿರ್ತೀರಿ. ಆ ಮಂತ್ರಗಳ ಮೂಲಕ ಆಯಾ ಒಂದು ದೇಹದ ಭಾಗಗಳಲ್ಲಿ ಆ ದೇವತೆಯನ್ನು ಕೂರಿಸಿ ಆಮೇಲೆ ದೇವತೆಗೆ ಪೂಜೆ ಮಾಡ್ತಕ್ಕಂಥದ್ದು. ಒಂದು ಮಂತ್ರ ಇದೆ, ನಾ ಶಿವೋ ರುದ್ರ ಮರ್ಚಯೇತ್. ಶಿವನ ಆಗದೇ ಇರತಕ್ಕಂಥವನು ಶಿವನನ್ನು ಅರ್ಚನೆ ಮಾಡೋಂಗಿಲ್ಲ ಅಂತ. ವಿಷ್ಣು ಆಗದೇ ಇರೋನು ವಿಷ್ಣುವನ್ನು ಅರ್ಚನೆ ಮಾಡುವಂಗಿಲ್ಲ ಅಂತ ಅರ್ಥ ಇದರ ಮಂತ್ರ. ಅಂದರೆ ನಾವು ದೇವಿನ ಉಪಾಸನೆ ಮಾಡ್ತೀವಿ ಅಂದರೆ ನಾವು ದೇವಿ ಆಗಬೇಕು, ಆಮೇಲೆ ದೇವಿಯನ್ನು ಉಪಾಸನೆ ಮಾಡಬೇಕು. ಇದು ಪದ್ಧತಿ. ಹಾಗಾಗಿ ಈ ನ್ಯಾಸ ಮಾಡೋದು ಹೇಗೆ ಅಂದರೆ ಸುಲಭವಾಗಿ ನಾನು ಹೇಳ್ಕೊದು, ಯಾವ ಮಂತ್ರವಾದರೂ ಹೇಳಿರ್ತಾರೆ. ಇಲ್ಲ ಐಂ ಹ್ರೀಂ ಶ್ರೀಂ ಬೀಜಾಕ್ಷರಗಳು ಯಾವ ತಗೋಬೇಕು, ಗೊಂದಲ ಯಾಕೆ, ಅವೇನು ಬೇಕಾಗಿಲ್ಲ. ಶ್ರೀಮಾತ್ರೇ ನಮಃ ಬಹಳಷ್ಟು ಉತ್ತಮವಾದ ಮಂತ್ರ. ಶ್ರೀಮಾತ್ರೇ ನಮಃ ಅಂದರೆ ಸಾಕು, ಎಲ್ಲವೂ ಸೇರ್ತದೆ ಅದರ. ಆ ಅಮ್ಮನ ಸರ್ವಶಕ್ತಿ ಮಾತೃ ಸ್ವರೂಪ ಅದರೊಳಗೆ ಸೇರ್ಕೊಂಡು ನಮಗೆ ಅನುಗ್ರಹ ಆಗ್ತದೆ. ಈಗ ಕರನ್ಯಾಸ ಬಗ್ಗೆ ಹೇಳ್ತೇನೆ.
ಓಂ ಶ್ರೀಮಾತ್ರೇ ನಮಃ ಅಂಗುಷ್ಟಾಭ್ಯಾಂ ನಮಃ. ಅಂಗುಷ್ಟಾಭ್ಯಾಂ ನಮಃ. ಈ ಕೈಗಳು ಹಿಂಗೆ ಹಿಡ್ಕೊಂಡು ಈ ಎರಡೂ ಕೈಗಳು ಮತ್ತು ಈ ಈ ತೋರು ಬೆರಳಿನಿಂದ ಈ ಹೆಬ್ಬೆರಳನ್ನು ಹಿಂಗೆ ತೊಗೋಬೇಕು, ಹಿಂಗೆ ಇಲ್ಲಿಗೆ ಅಂಗುಷ್ಟಾಭ್ಯಾಂ ನಮಃ. ಅದಾದಮೇಲೆ ಶ್ರೀಮಾತ್ರೇ ನಮಃ ತರ್ಜಿನೀಭ್ಯಾಂ ನಮಃ. ಹೀಗೆ ತೋರಿಸಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಹಿಂಗೆ ತೋರಿಸಿದರೆ. ಈಗ ಓಕೆ, ಇದು ಈ ತೋರು ಬೆರಳಿರ್ತದಲ್ಲ, ಇದರಿಂದ ಅಂಗುಷ್ಟಾಭ್ಯಾಂ ನಮಃ ಅಂತ ಹಿಂಗಂತೀವಿ. ಮಧ್ಯಮಾಭ್ಯಾಂ ಇದು ತರ್ಜನಿಭ್ಯಾಂ ನಮಃ ಅಂತ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಇಲ್ಲಿವರೆಗೂ ತೊಗೊಳ್ತೀವಿ. ಅಂದರೆ ಹಿಂಗೆ ಇಟ್ಕೊಂಡು ಹಿಂಗೆ ತೊಗೊಳ್ತೀವಿ. ಓಕೆ, ಶ್ರೀಮಾತ್ರೇ ನಮಃ ತರ್ಜಿನೇಭ್ಯಾಂ ನಮಃ. ಹೀಗೆ ಹೀಗೆ ಇಟ್ಕೊಳ್ಬೇಕು, ಕೆಳಗಡೆ ತೊಡೆ ಮೇಲೆ ಹೀಗೆ ಇಟ್ಕೊಂಡು ಹೀಗೆ ಮಾಡೋದು ಇದು ಹೀಗೆ ಹೀಗೆ ಹೀಗೆ. ಓಕೆ, ಓಂ ಶ್ರೀಮಾತ್ರೇ ನಮಃ ಅಂಗುಷ್ಟಾಭ್ಯಾಂ ನಮಃ. ಓಂ ಶ್ರೀಮಾತ್ರೇ ನಮಃ ತರ್ಜಿನೀಭ್ಯಾಂ ನಮಃ. ಓಂ ಶ್ರೀಮಾತ್ರೇ ನಮಃ ಮಧ್ಯಮಾಭ್ಯಾಂ ನಮಃ. ಈ ತುದಿ ಬೆರಳಿಂದ ಹೀಗೆ ಮಧ್ಯಮಾಭ್ಯಾಂ ನಮಃ. ಶ್ರೀಮಾತ್ರೇ ನಮಃ ಅನಾಮಿಕಾಭ್ಯಾಂ ನಮಃ. ಶ್ರೀಮಾತ್ರೇ ನಮಃ ಕನಿಷ್ಠಿಕಾಭ್ಯಾಂ ನಮಃ. ಆ ದೇವತೆಯನ್ನು ಈ ಕೈಗಳಲ್ಲಿ ಕೂರಿಸಿದ್ದೀವಿ ಅಂತ. ಈ ಕೈ ಬೆರಳುಗಳೇನಿದೆ ಪಂಚಭೂತಗಳಿಗೆ ಕಾರಕವಾಗಿರ್ತಕ್ಕಂಥದ್ದು. ಪಂಚಭೂತಗಳು ನಮ್ಮ ದೇಹದಲ್ಲೆಲ್ಲ ಇದ್ದಾವೆ. ಹಾಗಾಗಿ ಇಲ್ಲೊಂದು ಇದು ಮಾಡಿದರೆ ಆ ಸದ್ದೇವತ ಸರ್ವ ದೇಹದಲ್ಲಿ ಉಪಸ್ಥಿತರಿರ್ತಾರೆ ಅಂತ ಒಂದು ಭಾವ ನಾವು ತೆಗೆದುಕೊಳ್ಬೇಕು. ಆಮೇಲೆ ಓಂ ಶ್ರೀಮಾತ್ರೇ ನಮಃ ಕರತಲ ಕರ ಪೃಷ್ಠಾಭ್ಯಾಂ ನಮಃ ಅಂದರೆ ಹೀಗೆ ಈ ಕೈ ಮೇಲೆ ಈ ಕೈ ಮೇಲೆ ಹೀಗೆ ಅಂದ್ಕೊಳ್ಬೇಕು. ಇನ್ನು ಕೆಲವರು ಏನೇನು ಪದ್ಧತಿಗಳು ಹೇಳ್ತಾರೆ ಅದು ನಿಮಗೇನು ಗುರುಗಳು ಹೇಳ್ಕೊ ಆ ಪದ್ಧತಿಯಲ್ಲಿ ಹೇಳ್ಕೊಂಡು, ನಮ್ಮ ಗುರುಗಳು ಹೇಳ್ಕೊಟ್ರ ಪದ್ಧತಿಯಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಹಾಗೆ ಹಿಂಗೆ ಅಂತ ಯಾವುದನ್ನು ಬೈಂಡಿಂಗ್ ಮಾಡಿ ಇದು ಸರಿ ಅದು ಸರಿ ಅನ್ನಲಿಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ನೆಕ್ಸ್ಟ್ ಹೃದಯಾದಿನ್ಯಾಸ, ಹೃದಯನ್ಯಾಸ ಅಂತ ಕರೀತಾರೆ. ಹೃದಯ ಓಂ ಶ್ರೀಮಾತ್ರೇ ನಮಃ ಹೃದಯಾಯ ನಮಃ. ಹೃದಯದ ಇಟ್ಕೊಂಡು ಹೃದಯಾಯ ನಮಃ ಅಮ್ಮ ಇಲ್ಲಿ ಕೂರು ಅಂತ. ಓಂ ಶ್ರೀಮಾತ್ರೇ ನಮಃ ಶಿರಸೇ ಸ್ವಾಹ, ಶಿರಸ್ಸಿನಲ್ಲಿ ನೀನು ಉಪಸ್ಥಿತಳಾಗು. ಓಂ ಶ್ರೀಮಾತ್ರೇ ನಮಃ ಶಿಖಾಯೈ ವಷಟ್, ಶಿಖೆಯಲ್ಲಿ ಅಂದರೆ ಮೂಲ ಬ್ರಹ್ಮಸ್ಥಾನದಲ್ಲಿ ಕುಳಿತುಕೋ ಅಂತ. ಓಂ ಶ್ರೀಮಾತ್ರೇ ನಮಃ ಕವಚಾಯ ಹುಂ, ಕವಚ ಅಂದರೆ ಈ ರಕ್ಷಣಾ ಸ್ವರೂಪವಾಗಿ ಇರುವಂಥೇಳಿ ಈ ಎಲ್ಲ ಕಡೆಗೆ ಇರುವಂತೆ. ಓಂ ನೇತ್ರತ್ರಯ, ಓಂ ಶ್ರೀಮಾತ್ರೇ ನಮಃ ನೇತ್ರತ್ರಯಾಯ ಓ ಷಟ್, ಹೀಗೆ ಈ ಮೂರು ಬೆರಳುಗಳಿಂದ.
ಹೀಗೆ ಈ ಹೆಬ್ಬೆರಳು, ಉಂಗುರು ಬೆರಳು, ಮಧ್ಯ ಬೆರಳು ಹೀಗಿಟ್ಕೊಂಡು ನೇತತ್ರಯಾಯ ಓ ಶ್ರೀಮಾತ್ರೇ ನಮಃ, ನೇತತ್ರಯಾಯ ಓ ಷಟ್, ಓಂ ಶ್ರೀಮಾತ್ರೇ ನಮಃ ಅಸ್ತ್ರಾಯ ಪಟ್ಟ. ಅಸ್ತ್ರಾಯ ಪಟ್ಟ ಅಂದರೆ ಹೀಗೆ ಸುತ್ತಕೊಂಡು ಈಗ ಒಂದು ಹಿಂಗೆ ಅನ್ಕೊ. ಓಂ ಭೂರ್ಭುವಃ ಸ್ವಃ ತತ್, ಹೀಗೆ ಈ ಅಸ್ತ್ರಾಯ ಪಟ್ಟ ಈಗ ಒಂದು. ಆಮೇಲೆ ಕವಚವನ್ನು, ರಕ್ಷಾ ಕವಚವನ್ನು ಹಾಕ್ಕೊಳ್ತಕ್ಕಂಥದ್ದು. ಇದು ಒಂದು ಅಸ್ತ್ರ, ಈ ಒಂದು ಶಸ್ತ್ರ, ಇದು ನಮ್ಮ ದೇಹದಲ್ಲಿ ಆವಾಹನೆ ಮಾಡ್ಕೊಳ್ತಕ್ಕಂಥದ್ದು. ಇದು ನ್ಯಾಸ. ಹೀಗೆ ನ್ಯಾಸ ಮಾಡಿಕೊಂಡು ಯಾರು ಪ್ರತಿದಿನ ಪಾರಾಯಣ ಮಾಡ್ತಾರೋ ಇದರಿಂದ ಏನು ಲಾಭ ಸಿಗುತ್ತೆ, ಈ ಅಂಗನ್ಯಾಸ ಕರನ್ಯಾಸ ಮಾಡೋದು ಏನು ಲಾಭ ಸಿಗುತ್ತೆ ಅಂದರೆ ಇಲ್ಲಿ ನೀಟಾಗಿ ಹೇಳ್ತಾ ಇದ್ದಾರೆ. ತಾವು ಶೀಘ್ರದ ಲಹವು, ಇದು ಅಂಡರ್ಲೈನ್. ನಮ್ಗೆ ಅರ್ಜೆಂಟ್ ಬೇಕು, ಇನ್ಸ್ಟಂಟ್ ಬೇಕು ಅಂತ ಕೇಳ್ತಾರಲ್ಲ, ಅದಕ್ಕೆ ಶೀಘ್ರವಾಗಿ ಆಗಬೇಕಂದ್ರೆ ಈ ಥರ ನ್ಯಾಸ ಮಾಡಿ ನೀವು ಪೂಜೆಯನ್ನು ಮಾಡಿರಿ, ಪಠಿಸಿರಿ ದೇವಿ ಮಹಾತ್ಮೆಯನ್ನು. ಹೇಗೆ ಪಠಿಸ್ಬೇಕು? ಸುಮ್ಮನೆ ನಾನು ಮಾಡಿದೆ ಅಂದರೆ ಬರೋದಿಲ್ಲ. ದೃಢ ಸಾಧಕದಿ, ಖಂಡಿತ ನನಗೆ ಬರ್ತದೆ ಅಂತಂದು ಹೇಳಿ ನಂಬಿ ನೀವು ದೃಢವಾಗಿ ಮಾಡಬೇಕು. ಗಟ್ಟಿಯಿಂದ ಗಟ್ಟಿ ಯಾಕೆ ಮಾಡಬೇಕು? ದೃಢವಾಗಿ. ನನಗೆ ಗ್ಯಾರಂಟಿ, ನಾನು ಮಾಡಿದ್ದೀನಿ, ನನಗೆ ಬರ್ತದೆ, ಮುಗಿದೋತು ಅಷ್ಟೇ. ನಾವು ಈಗ ಡ್ಯೂಟಿಗೆ ಹೋದ್ವಿ, ಒಂದು ತಿಂಗಳು ಕೆಲಸ ಮಾಡಿದ್ವಿ ಅಂದರೆ 10ನೇ ತಾರೀಕಿಗೆ ಅಥವಾ 1ನೇ ತಾರೀಕು ನಮಗೆ ಸ್ಯಾಲ್ರಿ ಗ್ಯಾರಂಟಿ ಅಂತ ಹೇಗಿರ್ತದೋ ಹಾಗೆ ಗ್ಯಾರಂಟಿ ಇರಬೇಕು. ಗ್ಯಾರಂಟಿ ನಮ್ಮೊಳಗಿರಬೇಕು. ಏನಪ್ಪ ಕೆಲ್ಸಕ್ಕೆ ಹೋಗಿದ್ದೀನಿ, ಅವ್ರು ಕೊಡ್ತಾರೋ ಬಿಡ್ತಾರೋ ಅಂದರೆ ಮುಗೀತು ಸಂತೆ. ಕಲ್ಲು ಹಿಂಗೆ ಮೇಲೆ ಎಸೆದೀವಿ, ಅದು ಕೆಳಗೆ ಬಿದ್ದೇ ಬೀಳ್ತದೆ. ಅದು ಗ್ಯಾರಂಟಿ. ಅದು ಹೆಂಗೆ ದೃಢ ಇರ್ತದೋ, ನಾನಿದು ಮಾಡಿದ್ದೀನಿ ಅಂದರೆ ನನಗೆ ಗ್ಯಾರಂಟಿ ಫಲ ಸಿಗ್ತದೆ ಅಂತ ದೃಢತೆ ನಮ್ಮಲ್ಲಿದ್ದರೆ ಎಲ್ಲವೂ ಬರ್ತದೆ. ಇಲ್ಲ ಅಂದರೆ ನಂಬಿದರೆ ಇಂಬು, ಇಲ್ಲ ಅಂದರೆ ಚೆಂಬು ಅಷ್ಟೇ. ನಂಬುವಂಥದ್ದು ಭಾಳಷ್ಟು ಮುಖ್ಯವಾಗ ಅದನ್ನು ಇಲ್ಲಿ ಒತ್ತಿ ಒತ್ತಿ ಹೇಳ್ತಕ್ಕಂಥವರಾಗಿದ್ದಾರೆ. ಈ ರೀತಿ ಇರ್ತಕ್ಕಂಥದ್ದು ಇದು 18ನೇ ಪದ್ಯದ ಒಂದು ಮೂಲ ಸಾರಾಂಶ. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ.